ಗೋಕರ್ಣಕ್ಕೆ ಬಂದ್ರೆ ಈ ವ್ಯೂ ಪಾಯಿಂಟ್ ಮಾತ್ರ ಖಂಡಿತ ಮಿಸ್ ಮಾಡ್ಕೋಬೇಡಿ. ಇವಾಗ ಊಟಕ್ಕೆ ಬಂದಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ ಅಂದ್ರೆ 4:29 ಆಗಿದೆ. ಇವಾಗ 4:29ಕ್ಕೆ ಊಟ ಮಾಡ್ತಾ ಇದೀವಿ. ಇವಾಗ ಊಟ ಮಾಡ್ಕೊಂಡು ಜಸ್ಟ್ ಹೊರಗಡೆ ಬಂದಿದ್ದೇನೆ. 10 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಟ್ರು. Thank you so much Gokarna. ಒಳ್ಳೆ ಅದ್ಭುತವಾದಂಥ ಒಂದು ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ ನೋಡಿ, ಗೋಕರ್ಣ ಬಸ್ ಸ್ಟ್ಯಾಂಡ್. ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡಿಕೊಂಡು, ಇಲ್ಲಿ ಎಲ್ಲಿ ಬೈಕ್ ಪಾರ್ಕಿಂಗ್ ಮಾಡೋದಂತ ಗೊತ್ತಿಲ್ಲ. ಮೋಸ್ಟ್ಲಿ ಇಲ್ಲೇ ಅನ್ಸುತ್ತೆ ವ್ಯೂ ಪಾಯಿಂಟ್ ಇರೋದು. ನಾವು ಎಲ್ಲಂತ ಗೊತ್ತಾಗ್ತಾ ಇಲ್ಲ. ಬರ್ಲಿ ಬಂದಿದ್ದೀವಿ, ನೋಡೋಣ. ಸೊ ಫೈನಲ್ ಆಗಿ ಒಂದು ಗ್ರೌಂಡು, ಇದು ಗುಹೆ ಉಂಟಲ್ಲ, ಆ ರೋಡಿಂದ ಸ್ಟೇಟ್ ಬಂದಿದ್ದೀವಿ. ಇವಾಗ ಸ್ಟೇಟ್ ಬಂದು ಲೆಫ್ಟ್ ಸೈಡಿಗೆ ಒಂದು ಗ್ರೌಂಡ್ ಕಾಣುತ್ತೆ, ಅಲ್ಲ ಹಿಂಗೆ ದಾರಿ ಕಾಣುತ್ತೆ, ಮಣ್ಣು ದಾರಿ, ಹಿಂಗೆ ಘಟ್ಟ ಹತ್ತು ಹಂಗೆ. ಹಿಂಗೆ ಹೋದ್ರೆ ಇಲ್ಲಿನ ವ್ಯೂ ಪಾಯಿಂಟ್ ಕಾಣುತ್ತೆ. ಈ ವ್ಯೂ ಪಾಯಿಂಟ್ ಅಂತೂ ಅಲ್ಟಿಮೇಟ್ ಆಗಿದೆ. ನೋಡೋಣ ಹೇಗಿದೆ ಅಂತ. ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಟಾಪ್ ವ್ಯೂ ಇದು, ಟಾಪಿಂದ ನೋಡುವಂಥ ವ್ಯೂ ಇದು. ಗಾಯ್ಸ್, ಹಿಂದೆ ನೋಡಿ ಯಾವ ಥರ ಇದೆ. ಓ ಮೈ ಗಾಡ್ ಗುರು, ಓ ನೀವು ಗೋಕರ್ಣಕ್ಕೆ ಬಂದರೆ ಮಾತ್ರ ಈ ವ್ಯೂ ಪಾಯಿಂಟ್ ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ. ಏನು ಗುರು ಇದು, ಸ್ವರ್ಗ ಸ್ವರ್ಗ ಸ್ವರ್ಗಕ್ಕೆ ಮುರೇಗೇಣು ಅಂದರೆ ಇಲ್ಲಿ ನೋಡಿ, 1 2 3 ಮುಗೀತು ಕತೆ. ಈಗ ಅಲ್ಲಿಂದ ಆ ತುದಿ ಹೋಗ್ಬಿಟ್ಟು ನೋಡೋಣ, ಅಲ್ಲಿ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಆದರೆ ಇಲ್ಲಿಂದ ಮಾತ್ರ ವ್ಯೂ ಪಾಯಿಂಟ್ ಮಾತ್ರ ಅಲ್ಟಿಮೇಟಾಗಿ ಕಾಣ್ತಾ ಇದೆ. ನೀವು ಇಲ್ಲಿ ಮಿಸ್ ಮಾಡ್ಕೊಳ್ಳೇಬೇಡಿ. ಯಾಕಂದರೆ ಬೀಚಲ್ಲಿ ಇಳ್ಕೊಂಬಿಟ್ಟು ಆಡೋದು ಎಲ್ಲ ಎಂಜಾಯ್ಮೆಂಟ್ ಬೇರೆ ಥರ ಇರುತ್ತೆ. ಇಲ್ಲಿ ಬಂದುಬಿಟ್ಟು ಹೀಗೆ ವ್ಯೂ ಪಾಯಿಂಟ್ ನೋಡೋದು ಬೇರೆ ಥರ ಇರುತ್ತೆ. ಇಲ್ಲೆಲ್ಲ ಮಸ್ತ್ ಕಾಣ್ತಾ ಇದೆ ನೋಡಿ. ಕೆರೆಯಿಂದ ಕೆಳಗೆ ಇಳಿದ್ರೆ ಚೆನ್ನಾಗಿರಲ್ಲ, ಹಿಂಗೆ ಮೇಲಿಂದನೇ ನೋಡ್ಬೇಕು ವ್ಯೂ ಪಾಯಿಂಟು. ಹಿಂಗೆ ಹೋಗ್ಬೋದಾಯ್ತಾ, ಇಲ್ಲಿ ನೋಡ್ಬೋದು, ಸಖತ್ತಾಗಿದೆ. ಅಲ್ಲಿ ಹೋಗಿ ನೋಡೋಣ. ಹೂ, ಸ್ವರ್ಗ ಗುರು, ಸ್ವರ್ಗ ಸ್ವರ್ಗ. ವ್ಯೂ ಪಾಯಿಂಟ್ ನೋಡೋದಾದ್ರೆ ಗುರು ಹೀಗೆ ನೋಡಬೇಕು, ಮಾತೇ ಬರ್ತಿಲ್ಲ. ಒಂದು ಕೆಲಸ ಮಾಡಿ, ಇವಾಗ ನಾ ಸ್ಟಾರ್ಟಿಂಗು ಅಲ್ಲಿ ತೋರಿಸಿದ್ದೀನಲ್ಲ, ಅಲ್ಲಿ ಹೋಗ್ಲಿಕ್ಕೆ ಹೋಗ್ಬೇಡಿ, ಇಲ್ಲೇ ಬನ್ನಿ. ಇಲ್ಲಿ ಬಿದ್ದರೂ ಎಲ್ಲಿ ಬೀಳ್ತೀರಾ, ಇಲ್ಲಿ ಬೀಳ್ತೀರಾ. ಅಲ್ಲಿ ಬಿದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು. ಓಮ್ ಬೀಚ್ ನೋಡ್ತೀರಾ, ಆ ಕಡೆ ಇದೆ. ಅಲ್ಲಿ ಇಲ್ಲೊಂದು ಬೀಚ್ ಇದೆ, ಎರಡು ಬೀಚಿನ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡಿದ್ರೆ ಈ ಥರ ವ್ಯೂ ಪಾಯಿಂಟ್ ಇದೆ, ಸೂಪರ್ ಆಗಿದೆ ಗುರು. ಸೊ ಗೈಸ್, ಗೋಕರ್ಣಕ್ಕೆ ಬಂದರೆ ಈ ವ್ಯೂ ಪಾಯಿಂಟ್ ಮಾತ್ರ ಖಂಡಿತ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಸಮುದ್ರ ಒಳಗೆ ಇಳಿದು ಆಟ ಆಡಿರ್ತೀರಲ್ಲ, ಇದು ಹಾಗಾಗಲ್ಲ. ಗಾಳಿ ಯಾವ ಥರ ಬೀಸುತ್ತೆ ಗುರು. ಗುಡ್ಡದ ಮೇಲೆ ನಿಂತ್ಕೊಂಡು ನೋಡುವಂಥದ್ದು ವ್ಯೂ ಪಾಯಿಂಟ್ ಇದು. ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ಎಲ್ಲಿ ನೋಡಿದ್ರು ಸಮುದ್ರ ದಡಾನೇ ಕಾಣಲ್ಲ, ಆ ರೇಂಜಿಗಿದೆ.
ಈ ಕಡೆ ಓಮ್ ಬೀಚ್ ಎಲ್ಲ ಇದೆ, ಓಕೆನಾ. ಇಲ್ಲಿ ನೋಡಿದ್ರೆ ಸಖತ್ತಾಗಿದೆ ಗುರು, ಅಲ್ಟಿಮೇಟ್ ಆಗಿದೆ. ಇಲ್ಲೆಲ್ಲ ಇಳಿಯೋ ಆಸೆ ಮಾತ್ರ ಇಟ್ಕೊಂಡು ಬರಬೇಡಿ, ಹಿಂಗೆ ವ್ಯೂ ಪಾಯಿಂಟ್ ನೋಡಿ. ಸಂಜೆ ಹತ್ರ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಓಕೆನಾ. ಇವಾಗ ಸಂಜೆನೇ ಆಗಿದೆ, ಸೂರ್ಯ ನೋಡ್ಬೋದು. ಸೂರ್ಯ ಮುಳುಗೋ ಸಮಯ, ಸೂರ್ಯ ಮುಳುಗೋ ಸಮಯದಲ್ಲಿ ಬಂದರೆ ಸೂಪರ್ ಆಗಿರುತ್ತೆ ಗುರು. ಸೊ ಗೈಸ್, ಮನೆ ತಗೊಂಡ್ರೆ ಇಂಥ ಜಾಗದಲ್ಲಿ ತಗೋಬೇಕು. ಆದರೆ ಈ ವಾತಾವರಣಕ್ಕೆ ಮತ್ತು ನಮ್ಮ ವಾತಾವರಣಕ್ಕೆ ಸೆಟ್ ಆಗಲ್ಲ. ನಾವು ಘಟ್ಟದ ಮೇಲುಗಡೆ ಆಯ್ತಾ, ಅಲ್ಲಿ ಈ ಟೈಮಲ್ಲಿ ಚಳಿ ಸ್ಟಾರ್ಟ್ ಆಗುತ್ತೆ. ಈ ಥರ ಸೆಕೆ ಇರಲ್ಲ, ಇಲ್ಲಿ ಸೆಕೆ. ಇವಾಗ ಸುಮಾರು 6:30 ಆಯ್ತು ಅನಿಸುತ್ತೆ. ಅಂದರೆ ಈ ಥರ ಹಿಂಗಿರಲ್ಲ, ದಟ್ಟವಾದ ಕಾಡುಗಳು ಇದೆ ನಮ್ಮ ಯಲ್ಲಾಪುರ ಸಿರ್ಸಿ ಸೈಡಲ್ಲೆಲ್ಲ ಹಂಗಿದೆ. ಅಲ್ಲಿ ನೋಡ್ಬೋದು ಕಲ್ಲು ತೆಗೆದಿದ್ದಾರೆ, ಹಿರೇಕಲ್ಲು. ಆ ಗ್ರೌಂಡ್ ನೋಡಿ ಗೈಸ್, ಆ ಗ್ರೌಂಡ್ ಯಾವುದಂತ ಕಾಮೆಂಟ್ ಹಾಕಿ ನೋಡೋಣ. ಈ ಥರ ಮಾರ್ಕಿರುವಂಥ ಗ್ರೌಂಡು ಏನು, ಯಾವ ಗ್ರೌಂಡ್ ಅಂತ ಕಾಮೆಂಟ್ ಹಾಕಿ, ಯಾವುದಂತ ಗೊತ್ತಾಯ್ತಾ? ನೀವು ಕಾಮೆಂಟ್ ಆಗೋದಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ತೇನೆ. ಹೆಲಿಕಾಪ್ಟರ್ ಲ್ಯಾಂಡ್ ಮಾಡುವಂಥ ಗ್ರೌಂಡ್ ಇದು, ಹೆಲಿಕಾಪ್ಟರ್ ನಿಲ್ಲಿಸ್ತಾರೆ ಇಲ್ಲಿ. ಏನು ಗೊತ್ತಾ, ಇವಾಗ ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮನ್ನು ನೋಡಿ ಜನನೂ ಕಲಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮ್ಗೆ ಪಾರ್ಕಿಂಗ್ ಬಿರ್ಕಿಂಗ್ ಏನು ಗೊತ್ತಿಲ್ಲ, ನಾವು ಬಂದುಬಿಟ್ಟು ಇಲ್ಲಿ ಪಾರ್ಕ್ ಮಾಡಿದ್ವಾ, 3 ಸ್ಕೂಟಿ ನಾವು ಮಾಡ್ದಂಗೆ ಮಾಡಿಬಿಟ್ಟಿದ್ದಾರೆ. ಇದು ಒಂದು ಮೆಸೇಜ್ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಈ ವ್ಯೂ ಪಾಯಿಂಟು ಮುಗಿಸ್ಕೊಂಡು ಹೆಲಿಕಾಪ್ಟ್ರು ಇಳಿಯುವಂಥ ಗ್ರೌಂಡಲ್ಲಿ ಇದ್ದೀವಿ ಇವಾಗ. ಈಗ ನಮ್ಮ ಪಯಣ ಮನೆ ಕಡೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್. ನೆಕ್ಸ್ಟ್ ಎಲ್ಲಿ ಟ್ರಿಪ್ ಮಾಡ್ತೀನಿ ಅಂತ ಕಾಯ್ತಾ ಇರಿ ಸ್ನೇಹಿತರೆ. ಬಾಯ್.